ನಮಸ್ಕಾರ ಸ್ನೇಹಿತರೆ, ಮನೆಯಲ್ಲಿ ಕಲಶವನ್ನು ಯಾವ ರೀತಿ ಇಡಬೇಕು, ಕಲಶದಲ್ಲಿ ಯಾವ ಯಾವ ವಸ್ತುವನ್ನು ಹಾಕಬೇಕು, ಕಲಶದಲ್ಲಿ ದೇವರನ್ನು ಯಾವ ರೀತಿ ಏರ್ಪಾಡು ಮಾಡಬೇಕು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕಲಶದಲ್ಲಿ ಯಾವ ವಸ್ತುವನ್ನು ಹಾಕಬೇಕು ಹಾಗೂ ಕಲಶದ ಮೇಲೆ ಇಟ್ಟಿರುವಂತಹ ತೆಂಗಿನಕಾಯಿಯನ್ನು ಏನು ಮಾಡಬೇಕು ಹಾಗೂ ಕಲಶದಲ್ಲಿ ಹಾಕಿರುವಂತಹ ನೀರನ್ನು ಏನು ಮಾಡಬೇಕು, ಈ ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ನಮ್ಮ ದೇಹದಲ್ಲಿ ಹೃದಯ ಎಷ್ಟು ಪ್ರಾಮುಖ್ಯವೋ ಹಾಗೆ ದೇವರ ಮನೆಯಲ್ಲಿ ದೇವರ ಮನೆಯೂ ಕೂಡ ಅಷ್ಟೇ ಮುಖ್ಯ. ದೇವರ ಮನೆಯಲ್ಲಿ ಕಳಶ ಇಟ್ಟುಕೊಂಡು ಪೂಜೆ ಮಾಡಿದರೆ ಭಗವಂತನ ಅನುಗ್ರಹ ನಮ್ಮ ಮೇಲೆ ಶೀಘ್ರವಾಗಿ ಸಿಗುತ್ತದೆ. ಈಗ ಕಳಶ ಇಟ್ಟುಕೊಳ್ಳುವುದಕ್ಕೆ ಏನು ಏನು ಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಬೇಕು ನಮಗೆ ಬೇಕಾಗಿರುವಂಥ ಅತಿ ಮುಖ್ಯವಾದ ವಸ್ತುಗಳು ಯಾವುವು ಎಂದರೆ, ಒಂದು ಚೆಂಬು. ನೀವು ಕೇಳಬಹುದು ಯಾವ ಚೆಂಬು ಬೇಕು ಅಂತ. ಚೆಂಬು ಒಂದು ತಾಮ್ರದ ಚೆಂಬಾದರೂ ಪರವಾಗಿಲ್ಲ, ಹಿತ್ತಾಳೆ ಚೆಂಬಾದರೂ ಪರವಾಗಿಲ್ಲ, ಬೆಳ್ಳಿಯ ಚೆಂಬಾದರೂ ಪರವಾಗಿಲ್ಲ, ಸ್ಟೀಲಿನ ಚೆಂಬು ಮಾತ್ರ ಇಡಬೇಡಿ. ನಂತರ ಒಂದು ಪ್ಲೇಟಿನಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿಕೊಂಡು, ಅದು ತಾಮ್ರದ ಪ್ಲೇಟ್ ಆದರೂ ಪರವಾಗಿಲ್ಲ, ಹಿತ್ತಾಳೆ ಪ್ಲೇಟಾದರೂ ಪರವಾಗಿಲ್ಲ, ಪ್ಲೇಟಿನಲ್ಲಿ ಅಕ್ಕಿಯನ್ನು ಹಾಕಿಕೊಂಡು ಇಟ್ಟುಕೊಳ್ಳಬೇಕು. ನಂತರ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಬೇಕು. ಆ ವೀಳ್ಯದೆಲೆಗೆ ತೆಗೆದುಕೊಳ್ಳುವಾಗ ಹರಿದು ಹೋಗಿರುವ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಬಾರದು. ನಂತರ ಒಂದು ಪರಿಶುದ್ಧವಾದ ತೆಂಗಿನಕಾಯಿಯನ್ನು ತೆಗೆದು ಇಟ್ಟುಕೊಳ್ಳಬೇಕು. ಅದೇ ರೀತಿಯಾಗಿ ಅರಿಶಿನ ಕುಂಕುಮ, ಅಕ್ಷತೆ ಇವೆಲ್ಲವನ್ನು ಇಟ್ಟುಕೊಂಡು, ಹಾಗೆಯೇ ಅಕ್ಷತೆಯನ್ನು ಹೇಗೆ ಮಾಡಿಕೊಳ್ಳಬೇಕು ಎಂದರೆ, ಒಂದು ಬಟ್ಟಲಿನಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ, ಅದಕ್ಕೆ ಅರಿಶಿಣ ಪುಡಿಯನ್ನು ಹಾಕಿ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಬೇಕು. ಕೆಲವರು ಏನು ಮಾಡುತ್ತಾರೆ ಎಂದರೆ ಅದಕ್ಕೆ ನೀರನ್ನು ಹಾಕುತ್ತಾರೆ. ನೀರನ್ನು ಯಾವುದೇ ಕಾರಣಕ್ಕೂ ಹಾಕಬಾರದು. ಸ್ಪಷ್ಟವಾಗಿ ಮಿಶ್ರಣವನ್ನು ಮಾಡಿಕೊಂಡು ಇಟ್ಟುಕೊಳ್ಳಬೇಕು. ನಂತರ ಕಳಶಕ್ಕೆ ಇಡುವುದಕ್ಕೆ ಸ್ವಲ್ಪ ಹೂವು, ಅದೇ ರೀತಿಯಾಗಿ ಒಂದು ತುಳಸಿ ದಳ, ಮುಖ್ಯವಾಗಿ ಕಳಶಕ್ಕೆ ಇಟ್ಟು ಕಟ್ಟುವುದಕ್ಕೆ ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಅದಕ್ಕೆ ದಾರವನ್ನು ಕಟ್ಟಿ ದಾರಕ್ಕೆ ಅರಿಶಿಣವನ್ನು ಹಾಕಬೇಕು. ನಂತರ ಕಳಶಕ್ಕೆ ಹಾಕುವುದಕ್ಕೆ ಏಲಕ್ಕಿ, ಮೂರು ಲವಂಗ, ಪಚ್ಚಕರ್ಪೂರ ಹಾಗೆ ಮೂರು ನಾಣ್ಯಗಳನ್ನು ತೆಗೆದುಕೊಂಡು, ಹಾಗೆ ಕಳಶಕ್ಕೆ ಹಾಕುವುದಕ್ಕೆ ಹಿತ್ತಾಳೆ ಕಾಯಿನ್ ತೆಗೆದುಕೊಳ್ಳಿ. ಅದು ತುಂಬ ಉತ್ತಮ ಹಾಗೂ ಶುಭ ಫಲವನ್ನು ಕೊಡುತ್ತದೆ.
ಮುಖ್ಯವಾಗಿ ಕಲಶವನ್ನು ನಾವು ಯಾವ ರೀತಿ ಸಿದ್ಧಿ ಮಾಡಿಕೊಳ್ಳಬೇಕು ಎಂದರೆ, ಅಕ್ಕಿ ಹಾಕಿರುವಂತಹ ಪ್ಲೇಟ್ ಮೇಲೆ ಚೆಂಬನ್ನು ಇಟ್ಟುಕೊಳ್ಳಬೇಕು. ನಂತರ ಅಕ್ಷತೆ ಹಾಕುವುದಕ್ಕೆ ಪರಿಶುದ್ಧವಾದ ನೀರನ್ನು ತೆಗೆದುಕೊಳ್ಳಬೇಕು. ನಂತರ ಆ ಕಲಶದಲ್ಲಿ ಸ್ವಲ್ಪ ಅರಶಿನ, ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ನಂತರ ಒಂದು ಹೂವನ್ನು ತೆಗೆದುಕೊಂಡು ಕಳಶದ ಹಾಗೆ ತುಳಸಿ ದಳವನ್ನು ಕಳಶದಲ್ಲಿ ಹಾಕಿಕೊಳ್ಳಬೇಕು. ನಂತರ ಅದಕ್ಕೆ ಮೂರು ಲವಂಗವನ್ನು ಹಾಕಬೇಕು. ಲಕ್ಷ್ಮೀದೇವಿಗೆ ಮಂಗಳ ಗ್ರಹ ಅಂದರೆ ತುಂಬಾ ಇಷ್ಟ. ಆದ ಕಾರಣ ಮೂರು ಲವಂಗವನ್ನು ಹಾಕಬೇಕು. ಹಾಗೆ ಮೂರು ಏಲಕ್ಕಿಯನ್ನು ಹಾಕಬೇಕು. ನಂತರ ಕ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಕಲಶದಲ್ಲಿ ಹಾಕಬೇಕು. ಪಚ್ಚ ಕರ್ಪೂರವನ್ನು ಬಳಸುವುದರಿಂದ ನೀರು ಕೆ ಯಾವ ಕಾರಣಕ್ಕೂ ಕೆಡುವುದಿಲ್ಲ. ಆದ ಕಾರಣ ಸ್ವಲ್ಪ ಕರ್ಪೂರವನ್ನು ಹಾಕಿಕೊಳ್ಳಬೇಕು. ನಂತರ ಅದಕ್ಕೆ ನಾಣ್ಯವನ್ನು ಹಾಕಬೇಕು. ಹಾಗೆ ವೀಳ್ಯದೆಲೆಯನ್ನು ತೆಗೆದುಕೊಂಡು ಕಲಶದ ಸುತ್ತ ಅಲಂಕಾರ ಮಾಡಿ ಇಟ್ಟುಕೊಳ್ಳಬೇಕು. ನಂತರ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ, ಶ್ರೀಗಂಧ ಲೇಪನ ಮಾಡಿ ನಂತರ ಕುಂಕುಮದಲ್ಲಿ ತಿಲಕವನ್ನು ಇಡಬೇಕು. ನಂತರ ಆ ತೆಂಗಿನಕಾಯಿಯನ್ನು ಕಳಶದಲ್ಲಿ ಕಳಶದ ಮೇಲೆ ಇಡಬೇಕು. ನಂತರ ಶ್ರೀಗಂಧ ಕುಂಕುಮ ಇಟ್ಟುಕೊಂಡು ಅದನ್ನು ಕಳಶಕ್ಕೆ ಕಟ್ಟಬೇಕು. ನಂತರ ಕುಂಕುಮವನ್ನು ಮತ್ತು ಶ್ರೀಗಂಧವನ್ನು ಕಳಶಕ್ಕೆ ಇಡಬೇಕು. ಹೂವನ್ನು ತೆಗೆದುಕೊಂಡು ಕಳಶದ ಮೇಲೆ ಇಡಬೇಕು. ಹಾಗೆ ಎರಡು ದೀಪವನ್ನು ತೆಗೆದುಕೊಂಡು ಎರಡೂ ಕಡೆ ಇಡಬೇಕು. ಆ ದೀಪಕ್ಕೆ ಎಳ್ಳು ಎಣ್ಣೆಯನ್ನು ಹಾಕಿ ಹಾಗೂ ತುಪ್ಪವನ್ನು ಹಾಕಿಕೊಂಡು ಎರಡೂ ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಆ ದೀಪವನ್ನು ಕಳಶಕ್ಕೆ ಬೆಳಗಬೇಕು. ಯಾವ ದೇವರನ್ನು ಆರಾಧನೆ ಮಾಡಿಕೊಳ್ಳಬೇಕು ಆ ದೇವರನ್ನು ನೆನೆಯುತ್ತಾ ಕಳಶವನ್ನು ಸ್ಪರ್ಶ ಮಾಡಿ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ಆ ಕಳಶಕ್ಕೆ ಹಾಕಬೇಕು. ಹೀಗೆ ನಾವು ಆ ಕಳಶಕ್ಕೆ ಪೂಜೆ ಮಾಡಿದರೆ, ಈ ರೀತಿ ಮನೆಯಲ್ಲಿ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ನಮ್ಮ ದೇವರನ್ನು ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಅನುಗ್ರಹವು ಸಿಗುತ್ತದೆ. ಈ ಕಳಶವನ್ನು ವಾರಕ್ಕೆ ಒಮ್ಮೆ ತೆಗೆದು ಹೊಸದಾಗಿ ಇಟ್ಟುಕೊಳ್ಳಬೇಕು. ಅಂದರೆ ಶುಕ್ರವಾರ ಏನಾದರೂ ಕಳಶವಿಡಬೇಕು ಎಂದರೆ ಗುರುವಾರ ಸಂಜೆ ಪೂಜೆ ಮಾಡಿದ ನಂತರ ತೆಗೆದುಕೊಂಡು ಸ್ವಚ್ಛಗೊಳಿಸಿ ಇಟ್ಟುಕೊಳ್ಳಬೇಕು. ಹಾಗೆಯೇ ಆ ತೆಂಗಿನಕಾಯಿಯನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರದು, ಹಾಗೆ ಬಿಸಾಕಬಾರದು. ಆ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಒಡೆದು ಅದರ ಪ್ರಸಾದವನ್ನು ಮಾಡಿ ತಿನ್ನಬೇಕು ಅಥವಾ ಅಡುಗೆಯಲ್ಲಿ ಬಳಸಿಕೊಳ್ಳಬಹುದು. ಹಾಗೆಯೇ ಕಳಶದಲ್ಲಿರುವ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಮುಖ್ಯವಾಗಿ ಇದರಲ್ಲಿ ಇಟ್ಟಿರುವಂತಹ ಅಕ್ಕಿಯನ್ನು ನಾವು ಬೆಲ್ಲ ಹಾಕಿ ಇದರಿಂದ ಪ್ರಸಾದವನ್ನು ಮಾಡಿ ಎಲ್ಲರಿಗೂ ಹಂಚಿಕೊಂಡು ತಿನ್ನಬೇಕು. ಮುಖ್ಯವಾಗಿ ಕಳಶದಲ್ಲಿ ಹಾಕಿರುವಂತಹ ನಾಣ್ಯವನ್ನು ದೇವಸ್ಥಾನದ ಹುಂಡಿಗೆ ಹಾಕಬೇಕು. ಹಾಗೆ ಇರುವಂತಹ ವೀಳ್ಯದೆಲೆಯನ್ನು ಯಾರೂ ತುಳಿಯಬಾರದು. ಅಂತಹ ಜಾಗದಲ್ಲಿ ಹಾಕಬೇಕು, ಇಲ್ಲವೇ ತಿನ್ನಬೇಕು. ಹೀಗೆ ಮಾಡುವುದರಿಂದ ಭಗವಂತನ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.